ಅವರೇಕಾಳು ಹುಳಿ. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಅವರೇಕಾಳು ಹುಳಿ ಮಾಡೋಣ ಬನ್ನಿ. ಟೇಸ್ಟಿಯಾಗಿರುತ್ತೆ ಮುದ್ದೆಗೆ ಅನ್ನಕ್ಕೆಲ್ಲ. ತುಪ್ಪ ಹಾಕೊಂಡು ತಿಂತಿದ್ರೆ ಆಹಾ. ಏನೇನು ಸಾಮಾನು ಬೇಕು ಅಂತ ನೋಡೋಣ ಬನ್ನಿ. ಒಂದು ಬಟ್ಲು ಅವರೆಕಾಯಿ, ಒಂದು ಸೌಟು ಎಣ್ಣೆ, ಸಾಸಿವೆ, ಎರಡು ಆಲೂಗೆಡ್ಡೆ, ಎರಡು ಬದನೆಕಾಯಿ, ಗುಂಡು ಬದನೆಕಾಯಿ, ಒಂದು ಈರುಳ್ಳಿ, ಹತ್ತರಿಂದ ಹದಿನೈದು ಕರ್ಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿ, ಕಾಯಿ, ಕೊತ್ತಂಬರಿ, ಹುಣಸೆಹಣ್ಣು, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಫಸ್ಟು ಮಸಾಲೆ ರುಬ್ಕೊಳ್ಳೋಣ. ಅದಕ್ಕೆ ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದೆರಡು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಕಾಯಿ, ಮತ್ತು ಸ್ವಲ್ಪ ಸ್ವಲ್ಪ ಹಣ್ಣು, ಇದನ್ನೆಲ್ಲ ರುಬ್ಬೋಣ. ಮಸಾಲೆ ಇದು. ಕುಕ್ಕರ್ ಇಟ್ಕೊಳ್ಳೋಣ. ಒಂದು ಸೌಟ್ ಎಣ್ಣೆ, ಸ್ವಲ್ಪ ಸಾಸಿವೆ. ಸಾಸಿವೆ ಸಿಡ್ದಾದ್ಮೇಲೆ ಕರಿಬೇವು ಸೊಪ್ಪು, ಒಂದು ಈರುಳ್ಳಿ, ಈರುಳ್ಳಿ ಎಲ್ಲ ಕೆಂಪಾಗಿದೆ. ಈ ಟೈಮಲ್ಲಿ ಒಂದ್ ಕಪ್ ಅವರೆಕಾಯಿ ಹಾಕೊಳ್ಳೋಣ. ಎಣ್ಣೆಲ್ ಸ್ವಲ್ಪ ಎಣ್ಣೆಲ್ ಸ್ವಲ್ಪ ರೋಸ್ಟ್ ಆಗ್ಲಿ. ಎರಡು ಆಲೂಗೆಡ್ಡೆ ಮೀಡಿಯಂ ಸೈಜಾಗಿ ಹಚ್ಕೊಂಡಿರೋದು, ಎರಡು ಗುಂಡ್ ಬದನೆಕಾಯಿ, ರುಬ್ಬಿಟ್ಕೊಂಡಿರೋ ಮಸಾಲೆ, ಸ್ಪೂನು ಧನಿಯಾ ಪುಡಿ, ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದ್ ರೌಂಡ್ ಮಿಕ್ಸ್ ಮಾಡೋಣ. ಬೇಕೋ ಅಷ್ಟು ನೀರು ಹಾಕೊಳ್ಳಿ. ಸಾಂಬಾರ್ ಗಟ್ಟಿ ಇರ್ಬೇಕು ಅಂದ್ರೆ ಸ್ವಲ್ಪ ಹಾಕೊಳ್ಳಿ ನೀರ್ನ, ಜಾಸ್ತಿ ತೆಳ್ಳಗಾದ್ರೆ ಅಷ್ಟು ಟೇಸ್ಟ್ ಆಗಿ ಬರಲ್ಲ. ಒಂದ್ ರೌಂಡ್ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆಗಿದೆ.
ಒಂದು ವಿಶಿಲ್ ಕೂಗ್ಸ್ಕೊಳ್ಳಿ. ಈಗ ಒಂದೇ ವಿಶಿಲ್ ಸಾಕು. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅವರೇಕಾಳು ಹುಳಿ. ಆಲೂಗೆಡ್ಡೆ, ಬದನೆಕಾಯಿ ಎಲ್ಲ ಚೆನ್ನಾಗಿದೆ. ಈ ಥರ ಮಾಡ್ಕೋಬೋದು. ಧನ್ಯವಾದಗಳು.